ಕರ್ಕೊಂಡೋಗಿ ಯಾರು ಬೇಕೋ ಕರ್ಸುವಂತ ಪವಾರಿ ಅವ್ರಿಗೆ ಒಂದು ಲೆಟರ್ ಬರೆದು ನನಗೆ ಇಂಥ ಜಾಗಕ್ಕೆ ಹೋಗ್ತಾ ಇದೀನಿ ಪೊಲೀಸ್ ಸೆಕ್ಯೂರಿಟಿ ಕೂಡ ಕೊಡ್ಬೇಕು ಅವರಿಗೆ ಒಂದ್ ಹೆಣ್ಮಕ್ಳಾಗಿ ಕೊಡ್ಬೇಕು ಅವ್ರಿಗೆ ಕೊಡ್ತಾರೆ ಅದನ್ನ ಅವ್ರು ಅದೆಲ್ಲ ತಿಳ್ಕೊಂಡು ಮಾಡ್ಕೊಳಕ ರಬ್ಬರ್ ಸ್ಟಾಂಪ್ ಹಂಡ್ರೆಡ್ ಪರ್ಸೆಂಟ್ ಆಗೋದಿಲ್ಲ ಒಳ್ಳೆ ಆಡಳಿತ ನಡೆಸ್ತಾರೆ ಒಳ್ಳೆ ಕೆಲಸ ಮಾಡ್ತಾರೆ ನಾವೆಲ್ಲ ಅವ್ರ ಜೊತೆಗಿದ್ದು ಕೆಲಸ ಮುಂದೆ ಮಾಡಿಸ್ತಾರೆ ಮುಂದೆನಾದ್ರೂ ಇರ್ಬೋದೇನೋ ನನಗ್ ಗೊತ್ತಿಲ್ಲ ನೀವು ಹೇಳ್ತಾರೀನಿ ಇನ್ನು ಮುಂದೆ ಆ ರೀತಿಲಿ ಯಾವ್ದು ನಡೆದ್ ಮಾಡ್ತೀವಿ ಆ ರೀತಿ ಏನಾದ್ರೆ ನೀವು ಗಮನಕ್ಕೆ ತನ್ನಿ ಆಫೀಸ್ ಯಾರು ಮಾತಾರ ಕೆಲಸ ಟ್ರಾನ್ಸ್ಫರ್ ಮಾಡ್ಬಿಡ್ತೀವಿ ಇವೆಲ್ಲ ಸಸ್ಪೆಂಡ್ ಮಾಡಿಸ್ತು ಅವ್ನು ತಾಲಿಬಾನ್ ಚೈಲ ಅವನು ತಾಲಿಬಾನ್ ಏಜೆಂಟ್ ಅವನು ಆರ್ ಎಸ್ ಎಸ್ ಯಾರು ಇದ್ದಾರೆ ಯಾರು ಆರ್ ಎಸ್ ಎಸ್ ಅವರು ಪ್ರೂವ್ ಮಾಡ್ಬೇಕು ಅವ್ನು ತಾಲಿಬಾನ್ ಇವಾಗ ಕೋಲಾರಲ್ಲಿ ಒಂದು ಐವತ್ತರವತ್ತು ಕ್ಯಾನ್ಗಳನ್ನ ನುಗ್ಸ್ ಅವನು ಅವ್ನ ಕತೆ ಹೇಳ್ಬೇಡ್ರಿ ಇಲ್ಲಿ ಅವ್ನು ಯಾರು ಅವನು ಕಿತ್ತೋಗಿರೋನು ಕಿತ್ತೋಗಿರೋನು ತಾಲಿಬಾನ್ ಅವನು ತಾಲಿಬಾನಿ ತಾಲಿಬಾನಿ ಸಪೋರ್ಟ್ ಅವ್ನು ಹೇಳ್ಬೇಕು ತಾಲಿಬಾನ್ ಆರ್ ಎಸ್ ಎಸ್ ಹೌದು ನಾನು ಆರ್ ಎಸ್ ಎಸ್ ಏಜೆಂಟ್ ಏನು ಇವಾಗ ಆರ್ ಎಸ್ ಎಸ್ಟೆ ನಾನು ಹೌದು ಇಲ್ಲ ನೀವ ಅವ್ರ ಗೆಸ್ಟ್ ಹೌಸ್ ಅವ್ನು ಗೆಸ್ ಇವನ್ಗೆಸ್ಟ್ ಇವ್ನ ಹೇಳಿದ ಗೆಸ್ಟ್ ಹೌಸ್ ಅಲ್ಲಿ ಕರಿತೀನಿ ನನ್ನ ಮನೆಯಲ್ಲಿ ಕರಿತೀನಿ ನಾನು ತೋಟದಲ್ಲಿ ಕರಿತೀನಿ ನಾನು ಹೆಲಿಕಾಪ್ಟರ್ ಅಲ್ಲಿ ಕರಿತೀನಿ ಫ್ಲೈಟ್ ಅಲ್ಲಿ ಹೋಗಬೇಕಂದ್ರೆ ಮೀಟಿಂಗ್ ಕರೆದ ಬರ್ತೀನಿ ನಿನ್ನೆ ಕರೆದಿಲ್ವಲ್ಲ ಬಾ ಮೀಟಿಂಗ್ ಅಂತ ನಿನ್ನ ಕರೆದಿದ್ವಿ ನಾವು ಮೀಟಿಂಗ್ ನಿನ್ನೆನೇನ್ ಮೀಟಿಂಗ್ ಕರೆದ್ವಿ ನಿನ್ನೆನೇನ್ ಮೀಟಿಂಗ್ ಕರೆದಿಲ್ಲ ನೀನ್ ಯಾವನು ಇಲ್ಲ ನೀನು ನಿನ್ ಮೇಲೆ ಇರೋ ಕೇಸುಗಳು ನೀನು ಇಟ್ಟು ಎಲ್ಲ ಹಾಲ್ ಮಾಡಿ ಎಲ್ಲ ಎಷ್ಟೋ ಜನ ಸತ್ತ ಹೋಗ್ಬಿಟ್ಟಿದ್ದಾರೆ ಅಂತ ಅವ್ರು ಹೋಗಿ ಇಲ್ಲಿ ಮಾಡೋದಕ್ಕೆ ಅದೇ ನಾವೇನು ಮುಟ್ಟಾಲ ಯಾರ ಏನೋ ಮಾತಾಡ್ತಾರ ಸುಮ್ನೆ ಇರೋದಕ್ಕೆ ನಾನೇನು ಬೇರೆ ಅವ್ನ ಕೊಟ್ಟಿದ್ದೀರಾ ಪತ್ತೂರ್ ಮಂಜು ನಾನು ಪತ್ತೂರ್ ಮಂಜು ಯಾವತ್ತು ಸುಮ್ನೆ ಇರೋನಲ್ಲ ನಾನು ಯಾರ ತಾಲಿಬಾನ್ ಏಜೆಂಟ್ ಅವ್ನು ತಾಲಿಬಾನ್ ಆರ್ ಎಸ್ ಎಸ್ ಏಜೆಂಟು ಅವ್ನು ಗೆಸ್ಟ್ ಹೌಸ್ಲ್ಲಿ ಯಾರು ಕರಿಯೋದು ಇವ್ನ ಗೆಸ್ಟ್ ಹೌಸ್ ಅಂದ್ರೆ ನನ್ ಗೆಸ್ಟ್ ಹೌಸ್ ಇಲ್ಲಿ ನಾನು ಎಲ್ಲಾದ್ರೂ ಕರ್ಕೊಳ್ತೀನಿ ನಾನ್ ಎಮ್ ಎಲ್ ಎ ನನ್ನ ಡಿಸ್ನೇಷನ್ ನನ್ನ ಪವರ್ ನಾನು ಕರಿತೀನಿ ಯಾರು ಕೇಳೋದಕ್ಕೆ ಅದನ್ನ ಕೆಪಿಸಿಸಿ ಎಲ್ಲಾದ್ರೂ ಕರಿತೀನಿ